ಎಲ್ಲರಿಗೂ ನಮಸ್ಕಾರ. ಕೃಷ್ಣಾವತಾರದ ಕಥೆಯನ್ನು ಮತ್ತೆ ಮುಂದುವರಿಸ್ತಾ ಇದ್ದೀನಿ. ದ್ವೈಪ ಶರ್ಮಿಯ ಸಹಾಯದಿಂದ ಶರ್ಮಿ ಮತ್ತು ಉಳಿದ ಹೆಣ್ಣುಮಕ್ಕಳು ಜೊತೆಗೆ ಶುಕ ಮತ್ತು ಉಳಿದ ಇನ್ನು 4 ಜನ ಬ್ರಹ್ಮಚಾರಿಗಳು ಈ ಮೋಸಾನ ಒಂದು ಸೆರೆಮನೆಯಿಂದ ತಪ್ಪಿಸ್ಕೊಂಡು ಹೋಗೋಕ್ಕೆ ಸಹಾಯ ಮಾಡಿಕೊಂಡು ಎಲ್ಲರೂ ಹೋಗ್ತಾರೆ. ಆ ನದಿ ತೀರದಲ್ಲಿ ಕೃವಿ ಅನ್ನೋನು ತನ್ನ ದೋಣಿಯನ್ನು ಸಿದ್ಧವಾಗಿ ಇಟ್ಕೊಂಡಿರ್ತಾನೆ. ಅವನ ನೆರವಿಂದ ಇವರು ರಾಜನೌಕೆ ನಿಂತಿರೋ ಹತ್ತಿರಕ್ಕೆ ಹೋಗ್ತಾರೆ. ಅಲ್ಲಿ ನೋಡ್ತಾರೆ, ಅಲ್ಲಿದ್ದವ್ರಿಗೂ ಕೂಡ ಇವರು ಯಾರಿರಬಹುದು, ಗಿರಿಜನರು ಅಥವಾ ನಮ್ಮ ಕಡೆಯವರು ಅಂತ ಅನುಮಾನ ಬರುತ್ತೆ. ಏಕೆ ಅಂತಂದರೆ ಯಾರು ಬರ್ತಾ ಇದ್ದಾರೆ ಅಂತ ಸ್ಪಷ್ಟವಾಗಿ ಗೊತ್ತಿರೋದಿಲ್ಲ. ಜೊತೆಗೆ ಅಲ್ಲಿ ಗುರು ಇರೋದಿಲ್ಲ, ಅಂದರೆ ಈ ಬಾಲಮುನಿ ಇರೋದಿಲ್ಲ. ಹಾಗಾಗಿ ಯಾರಿರಬಹುದು ಅಂತ ನೋಡಿದಾಗ ಶರ್ಮಿ ಬರ್ತಾಳೆ. ಬಂದುಬಿಟ್ಟು ಮಂತ್ರಿ ಕುಣಿಕ ಅಂತ ಕರೀತಾಳೆ. ಅವನು ಇವಳನ್ನು ದಿಟ್ಟಿಸಿ ನೋಡ್ತಾನೆ. ಏಕೆಂದರೆ ಇವಳು ಮೈ ಮೇಲಿನ ಸೀರೆ ಹರಿದು ಹೋಗಿರುತ್ತೆ, ಮೇಲೆ ಹಾಕ್ಕೊಂಡಿದ್ದ ಉತ್ತರೀಯ ಕೂಡ ಒಂದು ಸಣ್ಣ ಚೂರಾಗಿ ಉಳ್ಕೊಂಡಿರುತ್ತೆ. ಏಕೆಂದರೆ ದಾರಿಯಲ್ಲಿ ಅವರು ಕಾಡಿನಲ್ಲಿ ಎಲ್ಲ ಓಡಿ ಬರುವಾಗ ಮುಳ್ಳಿಗೆ ಸಿಕ್ಕಾಕ್ಕೊಂಡು ಅವ್ರ ಬಟ್ಟೆಗಳು ಹರಿದು ಹೋಗಿರುತ್ತೆ. ಇನ್ನು ಬೇರೆ ಹೆಣ್ಮಕ್ಳು ಅಷ್ಟು ಓಡಾಡಿ ನಡ್ಕೊಂಡು ಬಂದಿರೋದ್ರಿಂದ ಅವ್ರಿಗೆ ಸುಸ್ತಾಗಿ ಅಲ್ಲೇ ನದಿ ದಡದಲ್ಲಿ ಮಲಗಿಬಿಟ್ಟಿರ್ತಾರೆ. ಈ ಕುಣಿಕ ಹಾಗೆ ನೋಡೋದನ್ನು ನೋಡಿಬಿಟ್ಟು, ಯಾಕಪ್ಪ ನಿನಗೆ ನನ್ನ ಗುರುತು ಸಿಕ್ಕಲಿಲ್ವಾ? ನನಗೆ ಅಜ್ಜಿ ಆಗೋ ವಯಸ್ಸಾಗಿದೆ, ನೀನು ನಿನ್ನ ತಾಯಿ ಶರ್ಮಿಯನ್ನು ಮರೆತು ಬಿಟ್ಟಿದೀಯಾ ಅಂತ ಕೇಳ್ತಾಳೆ. ಅಂದರೆ ಆ ಕುಣಿಕನಿಗೆ ಇವಳು ಗುರುತು ಹತ್ತಿರೋದಿಲ್ಲ. ಯಾವಾಗಲೂ ಗುರುಪತ್ನಿ ಅವಳು, ಗೌತಮರ ಪತ್ನಿ. ಅಷ್ಟೊಂದು ಪೂಜ್ಯವಾಗಿದ್ದಂತಹ ಹೆಣ್ಣು ಮಗಳು ಇವಾಗ ಮೈ ಮೇಲೆ ಬಟ್ಟೆನೂ ಹೆಚ್ಚಾಗಿ ಇಲ್ಲದೆ ಹರಕು ಬಟ್ಟೆ ಹಾಕ್ಕೊಂಡು ನಿಂತಿರೋದು ಅವನಿಗೆ ಇವಳು ಗುರುತು ಸಿಕ್ಕೋದಿಲ್ಲ. ಆನಂತರ ಕ್ಷಮೆ ಕೇಳ್ತಾನೆ, ಅಮ್ಮ ತಪ್ಪಾಯಿತು ಕ್ಷಮಿಸಿ ಅಂತೇಳಿ ಹೇಳಿದಾಗ, ಎಲ್ಲರನ್ನೂ ಕ್ಷಮಿಸಿ ಕ್ಷಮಿಸಿ ನನಗೆ ಸಾಕಾಗಿ ಹೋಗಿದೆ, ಪ್ರತಿಯೊಬ್ಬರೂ ಹೇಳ್ತಾನೆ ಇರಬೇಕು, ನಾನು ಆ ಮುನಿಯ ಹೆಂಡತಿ, ಆಚಾರ್ಯನ ಹೆಂಡತಿ ಅಂತ ಹೇಳಬೇಕು ನಾನು ಅಂತ ಹೇಳಿಬಿಟ್ಟು ಹೇಳ್ತಾಳೆ. ಈ ಮಾತು ಕೇಳಿ ಕುಣಿಕನಿಗೆ ಚಾಟಿಯಲ್ಲಿ ಹೊಡೆದ ಹಾಗೆ ಅನಿಸುತ್ತೆ. ಅಮ್ಮ ನೀವು ಹೇಗೆ ಬಂದ್ರಿ, ನಿಮ್ಮೆಲ್ಲರನ್ನೂ ಕೊಂದಿರಬೇಕು, ಇಲ್ಲ ಸೆರೆ ಹಿಡಿದಿರಬೇಕು ಮೋಸ ಅಂತ ಅಂದ್ಕೊಂಡಿದ್ವಿ ನಾವು ಅಂತ ಹೇಳಿದಾಗ ಅವಳು ಹೇಳ್ತಾಳೆ, ನೋಡು ಎಷ್ಟು ಸತಿ ಅಂತ ಹೇಳಿ ಇದನ್ನೆಲ್ಲ, ಬಾಲಮುನಿ ಬಂದರು, ಗೋಧೂಳಿಗೆ ಕರ್ಕೊಂಡು ಹೋಗಿ ನಮ್ಮನ್ನು ಕೃವಿ ದೋಣಿಯಿಂದ ಈ ರಾಜನೌಕೆಗೆ ಬರಬೇಕು ಅಂಥೇಳಿ ಹೇಳಿದ್ರು. ಹಸ್ತಿನಾವತಿಗೂ ಕೂಡ ನೀನು ನಮ್ಮನ್ನು ಕರ್ಕೊಂಡು ಹೋಗಬೇಕು ಅಂತೇಳಿ ಹೇಳಿದ್ರು. ನಾವು ಒಂದು ವೇಳೆ ಅಲ್ಲೇ ಗಿರಿಜನರ ಕೇಂದ್ರದಲ್ಲಿ ಇದ್ದಿದ್ದರೆ ನಮ್ಮನ್ನು ಕೊಲ್ತಾ ಇದ್ದರು, ಇಲ್ಲವೇ ನಮ್ಮ ಕಾಲನ್ನೋ ಕೈಯನ್ನೋ ಅಥವಾ ಕಣ್ಣನ್ನೋ ಏನೋ ಒಂದು ಕಿತ್ತುಬಿಟ್ಟು ನಮ್ಮನ್ನು ಅಂಗವಿಕಲರನ್ನಾಗಿ ಮಾಡಿ ಮತ್ತೆಲ್ಲೂ ನಾವು ಹೋಗದೇ ಇರೋ ಹಾಗೆ ಮಾಡೋಕ್ಕೆ ಅವರೆಲ್ಲ ಸಂಚು ಮಾಡ್ತಿದ್ರು. ಹಾಗಾಗಿ ಬಾಲಮುನಿ ಹೇಳಿದ್ರು ಅಂತ ಹೇಳಿಬಿಟ್ಟು ನಾವೆಲ್ಲ ತಪ್ಪಿಸ್ಕೊಂಡು ಈ ಕಡೆಗೆ ಬಂದಿದ್ದೀವಿ, ಈಗ ನೀನು ನಮ್ಮನ್ನು ಕಾಪಾಡಬೇಕು ಅಂಥೇಳಿ ಕೇಳ್ತಾಳೆ. ಆಗ ಆ ಕುಣಿಕ ಹೇಳ್ತಾನೆ, ಅಮ್ಮ ಶರ್ಮಿ, ನಿನ್ನನ್ನು ನೋಡಿ ನನಗೆ ಸಾಕ್ಷಾತ್ ಗೌತಮರನ್ನು ನೋಡ್ದಂಗೆ ಅನ್ನಿಸ್ತಾ ಇದೆ.
ಆದರೆ ಬಾಲಮುನಿ ಇಲ್ಲದೆ ಇರೋದು ನನಗೆ ಆತಂಕಕ್ಕೆ ಎಡೆಯಾಗಿದೆ ಅಂತೇಳಿ ಹೇಳ್ತಾನೆ. ಆಗ ಅವಳು ಹೇಳ್ತಾಳೆ, ಏನು ಯೋಚನೆ ಮಾಡಬೇಡ ನೀನು, ಮೋಸನ ಸೆರೆಯ ಶಿಬಿರದಲ್ಲಿ ಇದ್ದಾರೆ ಅವರು, ತಪ್ಪಿಸ್ಕೊಂಡು ಬನ್ನಿ, ತಪ್ಪಿಸ್ಕೊಂಡು ಹೋಗಿ ಅಂದ್ಬಿಟ್ಟು ನಮಗೆ ಅಪ್ಪಣೆ ಮಾಡಿದ್ರು, ಹಾಗಾಗಿ ನಾವು ಬಂದ್ವಿ. ಅವರು ತಮ್ಮ ಒಂದು ಭವಿಷ್ಯವನ್ನು ದೇವರ ಕೈಗೆ ಬಿಟ್ಟಿದ್ದಾರೆ, ತಮ್ಮ ಅದೃಷ್ಟವನ್ನು ಅವನ ಕೈಗೆ ಬಿಟ್ಬಿಟ್ಟಿದ್ದಾರೆ ಅಂಥೇಳಿ ಹೇಳ್ತಾರೆ. ಈ ಮಾತಿಗೆ ಅವರ ಮಗನಾದ ಶುಕ ಕೂಡ ಹೌದು ಅನ್ನೋ ಹಾಗೆ ತಲೆಯನ್ನು ಅಲ್ಲಾಡಿಸ್ತಾನೆ. ಆದರೂ ಕೂಡ ಆ ಕುಣಿಕನಿಗೆ ಏನೋ ಒಂದು ರೀತಿಯ ಅನುಮಾನ ಇರುತ್ತೆ. ಬಾಲಮುನಿ ಎಲ್ಲಿ ಹೋದರು, ಅವ್ರನ್ನಾಗಲೇ ಕೊಂದೇ ಬಿಟ್ಟಿದ್ದಾರಾ ಅಂತ ಕೂಡ ಕೇಳ್ತಾನೆ. ಇವನ ಈ ಒಂದು ಸಂಶಯ ಪ್ರವೃತ್ತಿ ಅವಳಿಗೆ ಬಹಳ ಸಿಟ್ಟು ತರಿಸುತ್ತೆ. ನೋಡು, ನೀನು ಸರಿಯಾಗಿ ನಡ್ಕೊಳ್ಲಿಲ್ಲ ಅಂದರೆ ಮುಂದೆ ಯಾವತ್ತೂ ನೀನು ಈ ಶರ್ಮಿ ಕೈಯಿಂದ ತಪ್ಪಿಸ್ಕೊಂಡು ಹೋಗೋಕ್ಕೆ ಸಾಧ್ಯ ಇಲ್ಲ, ಆ ಥರ ಮಾಡಿಬಿಡ್ತೀನಿ ಅಂಥೇಳಿ ಹೇಳ್ತಾಳೆ. ಹಿಂದೆ ಧರ್ಮಕ್ಷೇತ್ರದಲ್ಲಿ ವಾಜಪೇಯಿ ಯಾಗ ಮಾಡಿದಾಗ ಇದೇ ಶರ್ಮಿ ಪ್ರತಿಯೊಬ್ಬರಿಗೂ ಆತಿಥ್ಯ ಮಾಡಿರ್ತಾಳೆ. ಇದೆಲ್ಲವನ್ನು ಅವನು ನೆನೆಸ್ಕೊಳ್ತಾನೆ. ಅಮ್ಮ ತಪ್ಪಾಯಿತು, ನಿಮಗೂ ನಿಮ್ಮ ಕಡೆಯವ್ರಿಗೂ ಆಹಾರ ಒದಗಿಸ್ತೀನಿ ಅಂತೇಳಿ ಹೇಳ್ತಾನೆ. ಅಷ್ಟೊತ್ತಿಗೆ ಶುಕ ಹೇಳ್ತಾನೆ, ನಾವು ಕೂಡ ನಮ್ಮ ವ್ರತಗಳನ್ನು ಮಾಡ್ತೀವಿ, ನಾವು ಸೂರ್ಯೋಪಾಸನೆಯನ್ನು ಮಾಡಿ ಸಂಧ್ಯಾವಂದನೆ ಮಾಡಿ ಅಗ್ನಿ ಪೂಜೆಯನ್ನು ಮಾಡಿ ಆಮೇಲೆ ನೀವು ಕೂಡ ಅನ್ನವನ್ನು ಭುಂಜಿಸ್ತೀವಿ ಅಂಥೇಳಿ ಹೇಳ್ತಾನೆ. ಸರಿ, ಈ ತಪ್ಪಿಸ್ಕೊಂಡು ಬಂದ ಈ ಹೆಣ್ಮಕ್ಳಿಗೆ ಎಲ್ಲರಿಗೂ ಕೂಡ ದೋಣಿಯ ಅಂಬಿಗರು ಅನ್ನವನ್ನು ಬಡಿಸ್ತಾರೆ, ಎಲ್ಲರೂ ತಿಂತಾರೆ. ಆದರೆ ತಾಯಿ ಶರ್ಮಿಗೆ ಒಂದು ತುತ್ತನ್ನು ಬಾಯಲ್ಲಿ ಇಟ್ಕೊಳ್ಳೋಕ್ಕೆ ಆಗೋದಿಲ್ಲ. ಅವಳ ಮನಸ್ಸು ತನ್ನ ಗಂಡ ಅಂದರೆ ಆಚಾರ್ಯ ಗೌತಮರ ನೆನಪಿನಿಂದ ಮತ್ತು ತನ್ನ ಮಕ್ಕಳ ನೆನಪಿನಿಂದ ಗೊಂದಲಗೆಟ್ಟು ಹೋಗಿರುತ್ತೆ. ಇಷ್ಟೊತ್ತಿಗೆ ಮೋಸನ ಅಪ್ಪಣೆ ಹಾಗೇನೆ ಆ ಕೃಷ್ಣನನ್ನು ಕೂಡ ಇವರು ಕೊಂದುಬಿಟ್ಟಿದ್ದಾರೋ ಏನೋ ಅಂತ ಅಂದ್ಕೊತಾಳೆ. ಕೃಷ್ಣ ಮತ್ತು ಕೃಷ್ಣನ ನೆನಪು ಅವಳನ್ನು ಗೊಂದಲಕ್ಕೆ ಒಳಪಡಿಸುತ್ತೆ. ಆಗ ಅವಳ ಪಕ್ಕದಲ್ಲಿ ನಿಂತಿರ್ತಾನೆ ಶುಕ. ಅವನು ಹೇಳ್ತಾನೆ, ಅಮ್ಮ ಆಗಿ ಹೋದದನ್ನು ಮರೆತು ಬಿಡಿ, ಮುಂದಿನದನ್ನು ನಾವು ಕಟ್ಕೊಳ್ಬೇಕು ಅಂಥೇಳಿ ಹೇಳಿದಾಗ ಅವಳಿಗೆ ಅಷ್ಟು ಹೊತ್ತು ತಡ್ಕೊಂಡಿದ್ದ ಅಳು ಹೆಚ್ಚಾಗತ್ತೆ, ಅಳ್ತಾ ಇರ್ತಾಳೆ. ನೋಡು, ನನ್ನ ಯಜಮಾನ ಅಂದರೆ ಆಚಾರ್ಯ ಗೌತಮ ಅವರು ಹೋದರು, ಕಣ್ಣೆದುರಿಗೇ ನನ್ನ ಮಕ್ಕಳನ್ನು ಸುಟ್ಟುಬಿಟ್ರು, ನನ್ನ ಕೃಷ್ಣನೂ ಕೂಡ ಈಗ ಹೊರಟೋದ ಅಂತ ಕಾಣುತ್ತೆ, ಇನ್ನು ನನ್ನನ್ನು ನೋಡ್ಕೊಳ್ಳೋಕ್ಕೆ ಈ ಮುಪ್ಪಿನಲ್ಲಿ ಯಾರಿದ್ದಾರೆ ಅಂತ ಗೋಳಾಡ್ತಾಳೆ. ಶುಕ ಬಗ್ತಾನೆ ಆಕೆನ, ಅಂದರೆ ಹೆಣ್ಮಕ್ಳನ್ನು ಮುಟ್ಟಬಾರದು ಅನ್ನೋದು ಬ್ರಹ್ಮಚಾರಿಗಳ ವ್ರತ, ಅದನ್ನು ಮರಿತಾನೆ. ಮರೆತು ಬಿಟ್ಟು ತಾಯಿ ಶರ್ಮಿಯನ್ನು ತಬ್ಕೊಳ್ತಾನೆ. ಅಮ್ಮ ಶರ್ಮಿ, ಚಿಂತಿಸಬೇಡಿ, ನಾನಿದ್ದೀನಿ, ಇದನ್ನು ಮರಿಬೇಡಿ, ನಾನು ಒಬ್ಬ ಇದ್ದೀನಿ ನಿಮಗೋಸ್ಕರ ಅಂತೇಳಿ ಹೇಳ್ತಾನೆ. ಹೌದಪ್ಪ, ನನ್ನ ಪಾಲಿಗೆ ಉಳಿದಿರೋದು ನೀನೊಬ್ಬನೇ ಅಂದ್ಬಿಟ್ಟು ಅವನ ಕಾಲನ್ನು ಆಕೆ ಬಲವಾಗಿ ತಬ್ಕೊಳ್ತಾಳೆ. ಶುಕ ತನ್ನ ಕೈಯಲ್ಲಿ ಆಕೆಯ ಕೈಗಳನ್ನು ಪ್ರೀತಿಯಿಂದ ಹಿಡಿದುಕೊಳ್ತಾನೆ. ಅಮ್ಮ, ನೀವು ನಿರಾಶೆಗೊಳ್ಳಬೇಡಿ, ದೇವರು ನಮ್ಮ ಕಡೆ ಇದ್ದಾನೆ. ಗೋಧೂಳಿ ಆಶ್ರಮದಲ್ಲಿ ಜ್ಯೋತಿರ್ಮಯವಾದ ಅಗ್ನಿ ಬೆಳಗೋದನ್ನು ನಾವೆಲ್ಲರೂ ನೋಡ್ತೀವಿ. ದೇವರು ನಿಮಗೆ ಸುಖವನ್ನು ಕೊಡದೇ ಇರೋದೇ ಇಲ್ಲ, ಶ್ರದ್ಧೆಯನ್ನು ಕಳ್ಕೊಬೇಡಿ ಅಮ್ಮ ಅಂತೇಳಿ ಹೇಳ್ತಾನೆ. ಒಂದು ಗಳಿಗೆ ಮತ್ತೆ ಮತ್ತೆ ಅಳ್ತಾಳವಳು. ಆದರೆ ತುಂಬ ಬೇಗದಲ್ಲಿ ಅವಳು ಗಟ್ಟಿಯಾಗ್ತಾಳೆ, ಕಣ್ಣು ಒರೆಸ್ಕೊಳ್ತಾಳೆ ಮತ್ತು ದೃಢಚಿತ್ತಳಾಗ್ತಾಳೆ. ಆ ನಂತರ ಕುಣಿಕನ ಕಡೆ ತಿರುಗ್ತಾಳೆ. ಕುಣಿಕ, ನಾವು ಆದಷ್ಟು ಬೇಗ ಹಸ್ತಿನಾಪುರಕ್ಕೆ ಹೊರಟು ಬಿಡೋಣ ಅಂತೇಳಿ ಹೇಳಿದಾಗ ಅವನು ತಲೆ ಅಲ್ಲಾಡಿಸ್ತಾನೆ. ಅಮ್ಮ, ನೀವು ಹೇಳಿದ ಹಾಗೆ ಮಾಡೋದು ನನಗೆ ಅಷ್ಟು ಸುಲಭದ ಕೆಲಸ ಅಲ್ಲ. ಏಕೆಂದರೆ ನಾನು ಅಲ್ಲಿಂದ ಬರಬೇಕಾದ್ರೆ ಗಾಂಗೇಯ ನನಗೆ ಅಪ್ಪಣೆ ಕೊಟ್ಟಿದ್ದ, ಗುರುದೇವರಿಗೆ ಅಂದರೆ ಬಾಲಮುನಿಗಳಿಗೆ ಏನು ತೊಂದರೆ ಆಗದೇ ಇರೋ ಹಾಗೆ ನೀನು ನೋಡ್ಕೋಬೇಕು ಅಂತ ಹೇಳಿಬಿಟ್ಟು ಹೇಳಿದ್ದ. ಈಗ ಅವರನ್ನು ಬಿಟ್ಟು ನಾವು ಹೋಗೋಕ್ಕೆ ಸಾಧ್ಯ ಇಲ್ಲ. ಆಯಿತು, ಈಗ ಮೋಸ ಏನೇನು ಮಾಡ್ತಾ ಎಲ್ಲವನ್ನು ನನಗೆ ಹೇಳು ಅಂಥೇಳಿ ಕೇಳ್ತಾನೆ. ಆಗ ತಾಯಿ ಶರ್ಮಿಗೆ ಏನು ಮಾತಾಡೋಕ್ಕೂ ತೋಚೋದಿಲ್ಲ. ಆಗ ನೀನೇ ಹೇಳು ಅಂತ ಶುಕನಿಗೆ ಹೇಳಿದಾಗ ಶುಕ ಹೇಳ್ತಾನೆ, ಆ ಮೋಸನಿಂದ ಆಶ್ರಮಕ್ಕೆ ಮತ್ತು ಅಲ್ಲಿದ್ದ ನಿವಾಸಿಗಳಿಗೆ, ಆಚಾರ್ಯ ಗೌತಮರಿಗೆ, ಅವರ ಮಕ್ಕಳಿಗೆ, ಆಶ್ರಮದಲ್ಲಿದ್ದ ಹೆಂಗಸರು ಮತ್ತು ದನ ಕರುಗಳು ಎಲ್ಲರಿಗೂ ಏನೇನು ತೊಂದರೆ ಆಯಿತು ಪ್ರತಿಯೊಂದನ್ನು ಕೂಡ ಅವನು ವಿವರಿಸಿ ಹೇಳ್ತಾನೆ. ಆಶ್ರಮದ ಹೆಣ್ಣು ಮಕ್ಕಳನ್ನ ದನ ಕರುಗಳನ್ನು ಹೊಡೆದುಕೊಂಡು ಹೋಗೋ ಹಾಗೆ ಅವ್ರನ್ನ ಹೊಡೆಸ್ಕೊಂಡು ಹೊಡ್ಕೊಂಡು ಕರ್ಕೊಂಡು ಹೋದರು. ದನ ಕರುಗಳನ್ನು ಮತ್ತು ಗೌತಮರು ಮತ್ತು ಗೌತಮರ ಮಕ್ಕಳನ್ನು ಕೂಡ ಆ ಒಂದು ಗುಡಿಸಲುಗಳ ಸಮೇತ ಸುಟ್ಟು ಬಿಟ್ಟರು ಅಂಥೇಳಿ ಹೇಳ್ತಾನೆ. ಇದನ್ನೆಲ್ಲ ಕೇಳಬೇಕಾದ್ರೆ ಆ ಕುಣಿಕನಿಗೂ ಕೂಡ ಬಹಳ ದುಃಖ ಆಗತ್ತೆ. ಆ ನಂತರ ಅವನು ಹೇಳ್ತಾನೆ, ಶುಕ, ಈಗ ನಮ್ಮೆಲ್ಲರಿಗೋಸ್ಕರ ತಂದೆ ಆತ್ಮಾಹುತಿ ಕೊಟ್ಟಿದ್ದಾರೆ, ಅವರೊಬ್ಬರೇ ಅಲ್ಲಿ ಉಳಿದು ನಮ್ಮನ್ನೆಲ್ಲ ಇಲ್ಲಿ ಕಾಪಾಡಿ ಕಳಿಸಿದ್ದಾರೆ, ಈಗ ಅಲ್ಲಿ ಅವ್ರಿಗೇನಾಗುತ್ತೋ ಗೊತ್ತಿಲ್ಲ ಅಂತೇಳಿ ಹೇಳ್ತಾನೆ. ಆಗ ಈ ಕುಣಿಕ ಹೇಳ್ತಾನೆ, ಇದನ್ನೆಲ್ಲ ಕೇಳಿದ ಮೇಲೆ ಹಸ್ತಿನಾಪುರಕ್ಕೆ ಹೋಗೋಕ್ಕೆ ಮುಂಚೆ ನಾನಿನ್ನೂ ಜಾಸ್ತಿ ಯೋಚನೆ ಮಾಡಬೇಕು ಅಂತ ಅನಿಸುತ್ತೆ ನನಗೆ. ಏಕೆಂದರೆ ಗುರುದೇವರನ್ನು ಕಾಪಾಡಬೇಕು, ಅಥವಾ ಅವರನ್ನ ಈಗಾಗಲೇ ಕೊಂದೇ ಬಿಟ್ಟಿದ್ದರೆ ಆ ಕೊಂದವರನ್ನು ಶಿಕ್ಷೆ ಮಾಡಲೇಬೇಕು ನಾವು, ಇದನ್ನೆಲ್ಲ ಮಾಡದೆ ನಾವು ಹಿಂದಿರುಗೋ ಹಾಗಿಲ್ಲ ಅಂತೇಳಿ ಹೇಳ್ತಾನೆ. ಗುರುಗಳನ್ನು ಕಾಪಾಡೋದು ನಮ್ಮೆಲ್ಲರ ಕರ್ತವ್ಯ ಅಂತಲೂ ಹೇಳ್ತಾನೆ. ಆಗ ಶರ್ಮಿ ಹೇಳ್ತಾಳೆ, ನೋಡು, ಬಾಲಮುನಿಗಳು ನಮಗೆ ಅಪ್ಪಣೆ ಕೊಟ್ಟಿದ್ದಾರೆ, ನೀನು ನಮ್ಮನ್ನು ತಕ್ಷಣ ಹಸ್ತಿನಾಪುರಕ್ಕೆ ಕರ್ಕೊಂಡು ಹೋಗು ಅಂತ ಮತ್ತೆ ಶರ್ಮಿ ಒತ್ತಾಯ ಮಾಡ್ತಾಳೆ. ಆಗ ಕುಣಿಕ ಹೇಳ್ತಾನೆ, ಅದೇನೋ ಸರಿ, ಆದರೆ ನನಗೆ ಪೂಜ್ಯ ಗಾಂಗೇಯ ಅಪ್ಪಣೆ ಕೊಟ್ಟಿದ್ದಾನೆ, ಗುರುದೇವರನ್ನು ಕಾಪಾಡಬೇಕು ಅಂತ ನನಗೆ ಅಪ್ಪಣೆ ಆಗಿದೆ ಅಂತ ಕೂಡ ಕುಣಿಕ ಹೇಳ್ತಾನೆ. ಆಗ ಶರ್ಮಿ ಹೇಳ್ತಾಳೆ, ನೀನು ಹೇಗೆ ಮಾಡೋಕ್ಕೆ ಸಾಧ್ಯ, ಇಷ್ಟೊತ್ತಿಗಾಗಲೇ ಅವನನ್ನು ಕೊಲೆ ಮಾಡೇ ಬಿಟ್ಟಿರ್ತಾನೆ ಮೋಸ ಅಂತೇಳಿ ಹೇಳ್ತಾಳೆ. ಆಗ ಈ ಮಂತ್ರಿ ಹೇಳ್ತಾನೆ, ನಾನು ಈಗ ಗೋಧೂಳಿಯ ಹತ್ತಿರಕ್ಕೆ ರಾಜನೌಕೆಯನ್ನು ತಗೊಂಡು ಹೋಗ್ತೀನಿ, ಆಶ್ರಮವನ್ನು ಸುಡೋದು ಅಥವಾ ಶ್ರೋತ್ರಿಯರನ್ನು ಕೊಲ್ಲೋದು, ಅದರಲ್ಲಿ ಪೂಜ್ಯ ಆಚಾರ್ಯರನ್ನು ಕೊಲ್ಲೋದು ಇವೆಲ್ಲ ಕೂಡ ಮಾಡೋ ಹಾಗಿಲ್ಲ. ಈಗ ಅದನ್ನೆಲ್ಲ ಮಾಡಿದ್ದಾರೆ ಅಂತಂದರೆ ನಾವು ಅವರನ್ನು ಶಿಕ್ಷೆ ಮಾಡದೆ ಹೋಗೋ ಹಾಗಿಲ್ಲ. ಏಕೆಂದರೆ ಈ ಗಾಂಗೇಯ ಏನು ಮಾಡಿದ್ದಾನೆ, ಒಂದು ಶಪಥವನ್ನು ಮಾಡಿದ್ದಾನೆ, ಯಾರಿಂಥ ಕೆಲಸ ಮಾಡ್ತಾರೋ ಅವರನ್ನು ನಾವು ಶಿಕ್ಷಿಸಬೇಕು ಅಂದ್ಬಿಟ್ಟು. ನಾನು ಅದೆಲ್ಲ ಮರೆಯೋಕ್ಕೆ ಸಾಧ್ಯ ಇಲ್ಲ, ಹಾಗಾಗಿ ನಾವು ಇದನ್ನೆಲ್ಲ ಅವ್ರು ಮಾಡಿದರೆ ಅವರನ್ನು ಶಿಕ್ಷೆ ಮಾಡಿಬಿಟ್ಟೆ ಆನಂತರ ನಾವು ಹಸ್ತಿನಾವತಿಗೆ ಹಿಂತಿರುಗಬೇಕು ಅಂತ ಹೇಳಿಬಿಟ್ಟು ಕುಣಿಕ ಹೇಳ್ತಾನೆ. ಹಾಗಾದರೆ ನಾವು ಹಸ್ತಿನಾವತಿಗೆ ಹೇಗೆ ಹಿಂತಿರುಗೋದು ಅಂಥೇಳಿ ತಾಯಿ ಶರ್ಮಿ ಕೇಳ್ತಾಳೆ. ಆಗ ಕುಣಿಕ ಹೇಳ್ತಾನೆ, ನೀವು ಕಾಯಲೇಬೇಕು, ನಿನ್ನೆ ದಿನ ಕೆಲವಾರು ದೋಣಿಗಳು ಈ ಕಡೆ ಹೋಗಿವೆ, ಅದರಲ್ಲಿ ಇದ್ದಂತಹ ಅಂಬಿಗರಿಗೆ ಮತ್ತೆ ಹಿಂತಿರುಗಿ ಬನ್ನಿ ಅಂತ ನಾನು ಅಪ್ಪಣೆ ಮಾಡಿದ್ದೀನಿ. ನೀವು ಮತ್ತು ಹೆಂಗಸರು ಬ್ರಹ್ಮಚಾರಿಗಳು ಆ ದೋಣಿಗಳಲ್ಲಿ ಇರ್ರಿ. ಈಗ ನಿಮ್ಮ ಜೊತೆ ಬಂದಂತಹ ಈ ಕೃವಿ ನನ್ನ ಜೊತೆಗೆ ಬರ್ತಾನೆ, ಏಕೆಂದರೆ ಅವನು ಗೋಧೂಳಿಯ ದಾರಿಯನ್ನು ನಮಗೆ ತೋರಿಸ್ಬೇಕು ಅಂತ ಹೇಳಿದಾಗ ಆ ಕೃವಿಗೆ ಭಯ ಆಗತ್ತೆ. ಅಯ್ಯೋ, ನಾನು ಅಲ್ಲಿ ನಿಮ್ಮ ಮಾತನ್ನು ಮತ್ತು ಈ ಬಾಲಮುನಿಯ ಮಾತನ್ನು ಕೇಳಿ ಈ ಹೆಣ್ಮಕ್ಳನ್ನ ಕಾಪಾಡಿದ್ದೀನಿ, ಇದು ಆ ಮೋಸಾನಿಗೆ ಗೊತ್ತಾದರೆ ಅವನನ್ನು ನನ್ನನ್ನು ಕೊಂದೇ ಬಿಡ್ತಾನೆ, ಹಾಗಾಗಿ ನಾನು ಅಲ್ಲಿಗೆ ಬರೋದಿಲ್ಲ ಅಂತ ಹೇಳಿದಾಗ ಕುಣಿಕ ಬಿಡೋದಿಲ್ಲ. ನೀನು ಬರಲಿಲ್ಲ ಅಂದರೆ ನಾನು ನಿನ್ನನ್ನು ಇಲ್ಲೇ ಸಾಯಿಸ್ತೀನಿ, ನೀನು ಹೇಗಿದ್ದರೂ ಮುದುಕ ಆಗಿದೆಯಾ, ಆದರೆ ನಿನ್ನನ್ನು ಕೊಂದು ನಮಗೇನು ಲಾಭ ಇಲ್ಲ, ಹಾಗಾಗಿ ನೀನು ನಮಗೆ ಬಂದು ದಾರಿಯನ್ನು ತೋರಿಸಲೇಬೇಕು ಅಂತ ಬಲವಂತ ಮಾಡ್ತಾನೆ. ಆಗ ಆಯಿತು ಅಂತ ಅವನು ಒಪ್ಕೊಳ್ತಾನೆ. ಆಮೇಲೆ ಶರ್ಮಿಗೆ ಈ ಕುಣಿಕ ಹೇಳ್ತಾನೆ, ಅಮ್ಮ ನೀವು ಮತ್ತು ಬ್ರಹ್ಮಚಾರಿಗಳು ಉಳಿದ ಹೆಣ್ಮಕ್ಳು ಈ ಚಿಕ್ಕ ದೋಣಿನಲ್ಲಿ ಇರ್ರಿ, ನಿಮ್ಮ ಜೊತೆಗೆ ಅಂಬಿಗರು ಇರ್ತಾರೆ, ಒಂದಿಬ್ಬರು ಬಿಲ್ಲುಗಾರರು ಕೂಡ ರಕ್ಷಣೆಗೆ ಇರ್ತಾರೆ, ಉಳಿದವರೆಲ್ಲ ನಮ್ಮ ಜೊತೆಗೆ ಬರ್ತಾರೆ, ನಾವು ಬರೋವರೆಗೂ ನೀವು ಇಲ್ಲಿ ದೋಣಿಗಳಲ್ಲಿ ಇರಿ ಅಂತೇಳಿ ಹೇಳಿದಾಗ ತಾಯಿ ಶರ್ಮಿ ಮತ್ತು ತನ್ನ ಹಿಂದಿನ ಒಂದು ಮನಸ್ಥಿತಿಯನ್ನು ಪಡ್ಕೊಂಡಿರ್ತಾಳೆ. ಅವಳು ಹೇಳ್ತಾಳೆ, ಇಲ್ಲ ಇಲ್ಲ, ನಾನು ಇಲ್ಲಿ ಇರೋದಿಲ್ಲ, ನೀನು ಆಶ್ರಮಕ್ಕೆ ಹಿಂತಿರುಗಿ ಹೋಗೋದಾದರೆ ಅಥವಾ ಬಾಲಮುನಿಯನ್ನು ಕಾಪಾಡೋನು ಅಲ್ಲಿ ಹೋಗ್ತೀನಿ ಅಂತ ನೀನು ಅನ್ನೋದಾದರೆ ನಾನು ಅಲ್ಲಿ ಇರಲೇಬೇಕು, ಏಕೆಂದರೆ ನಾನು ಅವನಿಗೆ ತಾಯಿ ಹಾಗೆ ನಾನು ಮೊದಲು ಆಶ್ರಮಕ್ಕೆ ತಾಯಿಯಾಗಿದ್ದೆ. ಆಶ್ರಮಕ್ಕೆ ಯಾರೇ ಶಿಷ್ಯರು ಬಂದರೂ ಕೂಡ ಅವರನ್ನು ಕಾಪಾಡೋದು ನನ್ನ ಕರ್ತವ್ಯ ಆಗಿತ್ತು, ನಾನು ಅದನ್ನು ಮರೆಯೋ ಹಾಗೆ ಇಲ್ಲ ಅಂತ ಹೇಳಿಬಿಟ್ಟು ಮತ್ತೆ ನಾನು ಬರಲೇಬೇಕು ನಿಮ್ಮ ಜೊತೆಗೆ ಅಂತೇಳಿ ಹೇಳ್ತಾಳೆ. ಅಂದರೆ ಅವಳು ಆಶ್ರಮಕ್ಕೆ ಬಂದ ಎಲ್ಲರನ್ನೂ ಕೂಡ ತನ್ನ ಮಕ್ಕಳೇನೋ ಅಂದ್ಕೊಳ್ಳೋ ಹಾಗೆ ಭಾವಿಸ್ತಾ ಇರ್ತಾಳೆ. ಅವ್ರೇನಾದರೂ ತಂಟೆಗಳು ಮಾಡಿದ್ರೆ ತನ್ನ ಮಕ್ಕಳೇನೋ ಅನ್ನೋ ಹಾಗೆ ಅವರನ್ನು ಶಿಕ್ಷಿಸ್ತಾನೂ ಇರ್ತಾಳೆ. ಹಾಗೆಯೇ ಅವ್ರಿಗೆ ತೊಂದರೆ ಬಂದಾಗ ಕಾಪಾಡ್ತಿರ್ತಾಳೆ. ಹಾಗಾಗಿ ಈಗ ಬಾಲಮುನಿಯನ್ನು ತನ್ನ ಮಗ ಅಂತಲೇ ಅವಳು ಭಾವಿಸ್ಕೊಂಡಿರ್ತಾಳೆ. ಏಕೆಂದರೆ ಆ ಬಾಲಮುನಿ ತುಂಬ ಪುಟ್ಟವನಿದ್ದಾಗ ತನ್ನ ತಂದೆ ಜೊತೆಗೆ ಅವನಲ್ಲಿಗೆ ಬಂದಾಗಿನಿಂದ ಈ ಶರ್ಮಿ ಅವನನ್ನು ತನ್ನ ಮಗನ ಥರನೇ ನಡೆಸ್ಕೊಂಡಿರ್ತಾಳೆ. ಈಗ ಅವನು ಅಪಾಯಕ್ಕೆ ಸಿಲುಕಿರೋದನ್ನು ನೋಡಿ ಅವಳು ಇಲ್ಲ, ತಾನು ಬರಲೇಬೇಕು ಅಂತ ಬಲವಂತವಾಗಿ ಹೊರಡ್ತಾಳೆ.
ಆಗ ಕುಣಿಕ ಹೇಳ್ತಾನೆ, ಬೇಡಮ್ಮ, ಅಲ್ಲೇನಾದರೂ ಯುದ್ಧ ಗಿದ್ದ ಆದರೆ ಅಂತಂದರೆ ನಿಮಗೂ ತೊಂದರೆ ಆಗುತ್ತೆ, ನಮಗೂ ತೊಂದರೆ ಆಗುತ್ತೆ, ನೀವು ಇಲ್ಲೇ ಇರಿ ಅಂಥೇಳಿ ಹೇಳ್ತಾನೆ. ಆಗ ಶರ್ಮಿ ತನ್ನ ಸೊಂಟದ ಮೇಲೆ ಕೈ ಇಟ್ಕೊಂಡು, ಅಂದರೆ ಹಿಂದೆ ಮಾಡ್ತಿದ್ಲು, ಒಂದು ರೀತಿ ಅಧಿಕಾರಯುತವಾಗಿ ನಡ್ಕೊಳ್ತಿದ್ಲು. ಅವಾಗ ಹೇಳ್ತಾಳೆ, ನೋಡು, ಅದೆಲ್ಲ ಏನೂ ಇಲ್ಲ, ನನ್ನ ಪ್ರಭು ಆದ ಗೌತಮ ಆಚಾರ್ಯರಿಗೆ ಮತ್ತು ನನ್ನ ಮಕ್ಕಳಿಗೆ ನಾನು ಸಲ್ಲಿಸಬೇಕಾಗಿರೋ ಋಣ ಅದು. ನನ್ನ ಮಕ್ಕಳಲ್ಲಿ ಈಗಾಗಲೇ ಒಬ್ಬ ಉಪವೀತನಾಗಿದ್ದ, ಈಗ ಅಲ್ಲಿ ಏನೇ ಆಗಲಿ ಏನೇ ಬರಲಿ ನಿಮ್ಮ ಜೊತೆಯಲ್ಲಿ ನಾನು ಬಂದೇ ಬರ್ತೀನಿ. ಬಾಲಮುನಿಯನ್ನು ನಾನು ಬಿಡಿಸ್ಕೊಳ್ಬೇಕು. ಒಂದು ವೇಳೆ ಅವರೇನಾದರೂ ಅವನನ್ನು ಕೊಂದುಬಿಟ್ಟಿದ್ರೆ ಅವರನ್ನು ನಾನು ಶಿಕ್ಷಿಸ್ತೀನಿ. ನನಗೀಗ ಉಳಿದಿರೋದು ಅಂದರೆ ಬಾಲಮುನಿ ಮತ್ತು ಶುಕ ಅವರಿಬ್ಬರೇ ಅಂಥೇಳ್ಬಿಟ್ಟು ಅಧಿಕಾರಯುತವಾಗಿ ಹೇಳ್ತಾಳೆ. ಅಷ್ಟು ಗಟ್ಟಿಯಾಗಿ ಮಾತಾಡ್ತಿದ್ರು ಕೂಡ ಅವಳ ಮನಸ್ಸಿನಲ್ಲಿ ತುಂಬ ದುಃಖ ತುಂಬಿ ಅವಳ ಕಣ್ಣುಗಳು ಹನಿಗೂಡ್ಬಿಡುತ್ತವೆ. ಇದನ್ನು ಶುಕ ಗಮನಿಸ್ತಾನೆ. ತಕ್ಷಣ ಆ ತಾಯಿಯ ಬೆನ್ನಿನ ಮೇಲೆ ಕೈ ಇಡ್ತಾನೆ. ಅಮ್ಮ, ಸಮಾಧಾನ ಮಾಡ್ಕೋ, ಏನೂ ಆಗಲ್ಲ ಅಂಥೇಳ್ಬಿಟ್ಟು ಸಮಾಧಾನ ಮಾಡ್ತಾನೆ. ಇವಳು ತನ್ನ ಅಳುವನ್ನು ನುಂಗ್ಕೊತಾಳೆ, ಸಮಾಧಾನ ಪಟ್ಕೊಳ್ತಾಳೆ. ಆಗ ಮಂತ್ರಿ ಕುಣಿಕ ಹೇಳ್ತಾನೆ, ಅಮ್ಮ, ಬಾಲಮುನಿಗೆ ಏನೂ ಆಗೋದಿಲ್ಲ ಅನಿಸುತ್ತೆ, ಏಕೆಂದರೆ ಇಲ್ಲಿವರೆಗೂ ಅವರ ಜೀವನದಲ್ಲಿ ದೇವರೇ ಮೋಡಿ ಹಾಕಿದ್ದಾನೆ ಏನೋ ಅನ್ನೋ ಹಾಗೆ ನಡೀತಾ ಇದೆ. ಅವರು ಧರ್ಮವಂತರು, ಹಾಗಾಗಿ ಧರ್ಮ ಇರೋದ್ರಿಂದಲೇ ಅವರು ಬದುಕಿ ಇರ್ತಾರೆ, ಏನೂ ಆಗೋದಿಲ್ಲ ಅಂತ ಹೇಳಿಬಿಟ್ಟು ಶರ್ಮಿಗೆ ಸಮಾಧಾನ ಮಾಡ್ತಾನೆ. ಆಗ ಆ ಗುರುದೇವರ ಶಿಷ್ಯರಲ್ಲಿ ಒಬ್ಬ ಮುಂದೆ ಬರ್ತಾನೆ. ನೋಡಿ, ಅಮ್ಮ ಹೋಗ್ತಾರೆ ಅಂತಂದರೆ ನಾವು ಕೂಡ ಬರ್ತೀವಿ, ನಮ್ಮ ಗುರುಗಳನ್ನು ನಾವು ಕೈ ಬಿಡೋಕ್ಕೆ ಸಾಧ್ಯ ಇಲ್ಲ, ನಾವು ನಿಮ್ಮ ಜೊತೆಗೆ ಬರ್ತೀವಿ ಅಂತ ಎಲ್ಲರೂ ಒಬ್ಬರಾದ್ಮೇಲೊಬ್ಬರು ಹೊರಡ್ತಾರೆ. ಸರಿ, ಹಾಗಾದರೆ ಹೆಂಗಸರು ಬ್ರಹ್ಮಚಾರಿಗಳು ಎಲ್ಲರೂ ಆ ಮೂರು ದೋಣಿಗಳಲ್ಲಿ ಬರಲಿ, ರಾಜನೌಕೆಗೆ ಮೂರನ್ನು ಕಟ್ಟಿಬಿಡೋಣ. ಆಶ್ರಮ ಸ್ಥಾನದಲ್ಲಿ ಆ ಕಾಡು ಜನ ಇಲ್ಲದ ಹಾಗೆ ನಾನು ಮಾಡೋವರೆಗೂ ನೀವು ದೋಣಿನಲ್ಲೇ ಇರಬೇಕು, ಯುದ್ಧ ಮಾಡೋರು ಮಾತ್ರ ನನ್ನ ಜೊತೆಗೆ ಬನ್ನಿ ಅಂತ ಕುಣಿಕ ಹೇಳ್ತಾನೆ. ಆಗ ಶರ್ಮಿ ಹೇಳ್ತಾನೆ, ನೀವು ಇರೋದು ಬಹಳ ಕಮ್ಮಿ ಜನ, ಅವ್ರು ತುಂಬ ಜನ ಅಲ್ವಾ ಅಂತ ಹೇಳಿದಾಗ ಆ ನಗ್ತಾನೆ ಅವನ ಮಂತ್ರಿ ಹೇಳ್ತಾನೆ, ಅಮ್ಮ ಯೋಚನೆ ಮಾಡಬೇಡಿ, ನಾವೆಲ್ಲ ಧನುರ್ಧಾರಿಗಳು ಮತ್ತು ಬಿಲ್ಲುಗಾರರು, ತುಂಬ ಅನುಭವ ಇರ್ತಕ್ಕಂತಹ ಯೋಧರುಗಳು ನಾವು. ಹಸ್ತಿನಾವತಿಯಲ್ಲಿ ತುಂಬ ಉತ್ತಮರಾದವರನ್ನು ಮಾತ್ರನೇ ನನ್ನ ಜೊತೆಯಲ್ಲಿ ಕಳಿಸ್ಕೊಟ್ಟಿದ್ದಾರೆ. ಅವರೆಲ್ಲರೂ ತಮ್ಮ ಸಂರಕ್ಷಣೆಯನ್ನು ತಾವು ಮಾಡ್ಕೊಳ್ಬಲ್ಲರು, ಜೊತೆಗೆ ಯುದ್ಧದಲ್ಲಿ ಗೆಲ್ಲಲು ಬಲ್ಲರು. ಈ ಇಬ್ಬರನ್ನು ಬಿಟ್ಟು ಉಳಿದ ಎಲ್ಲ ಅಂಬಿಗರು ಈಟಿಗಳನ್ನು ತಗೊಂಡು ನನ್ನ ಜೊತೆಗೆ ಬರಲಿ ಅಂತೇಳಿ ಹೇಳ್ತಾನೆ. ಈ ಥರ ಎಲ್ಲ ಸಿದ್ಧ ಆದಮೇಲೆ ಆ ರಾಜನೌಕೆ ಅದಕ್ಕೆ ಹಿಂದ್ಗಡೆ ಮೂರು ದೋಣಿಗಳನ್ನು ಕಟ್ಟಿ ಎಲ್ಲನೂ ಗೋಧೂಳಿ ಆಶ್ರಮದ ಕಡೆಗೆ ಹೊರಡುತ್ತೆ. ಈ ಕಡೆ ಆ ಗೋಧೂಳಿಯ ಲಂಗರು ಭೂಮಿಗೆ ರಾಜನೌಕೆ ಬರುತ್ತೆ. ಬಂದ ತಕ್ಷಣ ತುಂಬ ಶೂರರಾದಂತಹ ಬಿಲ್ಲುಗಾರರು ತಮ್ಮ ಬಿಲ್ಲು ಬಾಣಗಳ ಜೊತೆಗೆ ಮತ್ತು ಅಂಬಿಗರು ತಮ್ಮ ಈಟಿಗಳ ಜೊತೆಗೆ ಆ ನೌಕೆಯಿಂದ ಕೆಳಕ್ಕೆ ಧುಮುಕ್ತಾರೆ. ಆ ಅಂಬಿಗರನ್ನು ನೋಡಿ ಆಶ್ರಮದ ನೆಲದಲ್ಲಿ ಕಾವಲು ಕಾಯ್ತಾ ಇರ್ತಾರಲ್ಲ, ಅಂದರೆ ಮೋಸಾನ ಕಡೆಯ ಕಾವಲುಗಾರರು, ಅವರು ಕಾಡಿನೊಳಗೆ ಓಡಿ ಹೋಗ್ತಾರೆ. ಮಂತ್ರಿ ಕುಣಿಕ ಹೇಳಿದ ನಂತರ ಆ ಹೆಣ್ಮಕ್ಳು ಬ್ರಹ್ಮಚಾರಿಗಳು ಆ ಮೂರು ದೋಣಿಗಳಿಂದಲೂ ಇಳಿತಾರೆ. 4 ಜನ ಅಂಬಿಗರನ್ನು ತಮ್ಮ ಈಟಿಗಳ ಜೊತೆ ಆಶ್ರಮಕ್ಕೆ ಕಾವಲು ಕಾಯೋ ಹಾಗೆ ಅಪ್ಪಣೆ ಮಾಡಿಬಿಟ್ಟು ಕುಣಿಕ ಏನು ಮಾಡ್ತಾನೆ, ನೀವೆಲ್ಲರೂ ಇಲ್ಲೇ ಇರಿ, ಯಾರೂ ಮುಂದೆ ಬರಬೇಡಿ ಅಂತೇಳಿ ಹೇಳ್ತಾನೆ. ಸರಿ, ನಾವಿಲ್ಲಿರ್ತೀವಿ, ಆಶ್ರಮದ ನೆಲವನ್ನು ಗೂಡಿಸಿ ಸರಿ ಮಾಡಿ ಪವಿತ್ರ ಅಗ್ನಿದೇವತೆಯನ್ನು ಪ್ರತಿಷ್ಠೆ ಮಾಡೋಕ್ಕೆ ಅನುಕೂಲ ಮಾಡ್ತೀವಿ, ಆದರೆ ನೀನು ಬಾಲಮುನಿಯನ್ನು ಬಿಟ್ಟು ಬರ್ಕೂಡ್ದು ಅಂಥೇಳಿ ಹೇಳ್ತಾಳೆ. ಅಂದರೆ ಆ ಮೋಸ ಮತ್ತು ಅವನ ಕಡೆಯವರು ಗೌತಮನ ಒಂದು ಆಶ್ರಮವನ್ನು ಸುಟ್ಟು ಬೂದಿ ಮಾಡಿರ್ತಾರಲ್ಲ, ಆ ಜಾಗಕ್ಕೆ ಇವರು ಬಂದಿರ್ತಾರೆ. ಅದನ್ನು ತಾನು ಸ್ವಚ್ಛ ಮಾಡಿ ಮತ್ತೆ ಅಲ್ಲಿ ಅಗ್ನಿದಿವ್ಯವನ್ನು ಪ್ರತಿಷ್ಠಾಪನೆ ಮಾಡಲಿಕ್ಕೆ ನೆರವಾಗ್ತೀನಿ ಅಂದ್ಬಿಟ್ಟು ಆ ಶರ್ಮಿ ತನ್ನ ದುಃಖದಲ್ಲೂ ಕೂಡ ಕೆಲಸವನ್ನು ಮಾಡಲಿಕ್ಕೆ ಮುಂದಾಗ್ತಾಳೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.